ಬಿಗ್ ಬಾಸ್ನ Bhavya Gowda ಅವರು ಇದೀಗ ಆಶೀರ್ವಾದವನ್ನ ಪಡೆದುಕೊಳ್ಳೋಕೆ Kiccha Sudeep ಸರ್ ಅವರ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಬಿಗ್ ಬಾಸ್ ಟೈಮಿಂದಲೂ ಕೂಡ ಸುದೀಪ್ ಸರ್ ಅವರು ತುಂಬಾನೇ ಕ್ಲೋಸ್ ಆಗಿದ್ದಾರೆ ಭವ್ಯ ಅವರಿಗೆ. ಉತ್ತಮವಾದಂಥ ಒಡನಾಟ, ಫೋಟೋವನ್ನು ಕೂಡ ತೆಗೆಸ್ಕೊಂಡಿದ್ರು ಬಿಗ್ ಬಾಸ್ ಟೈಮ್ನಲ್ಲೆಲ್ಲ, ಸಿಕ್ಕಾಪಟ್ಟೆ ಕ್ಲೋಸ್ ಆಗಿದ್ರು. ಸೊ ಹೀಗಾಗಿ ಈಗ ಅವರ ಒಂದು ಕನ್ನಡ ಧಾರಾವಾಹಿ ಸ್ಟಾರ್ಟ್ ಆಗ್ತಾ ಇದೆ. ಕನ್ನಡ ಧಾರಾವಾಹಿಗೆ ಬೆಸ್ಟ್ ವಿಶಸ್ ಅನ್ನ ಸುದೀಪ್ ಸರ್ ಕೂಡ ತಿಳಿಸಿದ್ದಾರೆ. ಆಶೀರ್ವಾದ ಪಡೆದುಕೊಳ್ಳೋಕೆ ಸುದೀಪ್ ಸರ್ನ ಭೇಟಿಯಾಗಿದ್ದಾರೆ. ಜೊತೆಗೆ ಕನ್ನಡ ಧಾರಾವಾಹಿ ಸ್ವಲ್ಪ ಸಮಸ್ಯೆಗೆ ಸಿಲುಕಿಕೊಂಡಿದ್ದಿನ ಕೂಡ ಧಾರಾವಾಹಿ ಪ್ರಸಾರ ಆಗ್ತಿಲ್ಲ, ಸ್ವಲ್ಪ ಅಡೆತಡೆಗಳು ಇದೆ. ಹಾಗಾಗಿ ಇವತ್ತು ಕೂಡ ಆಷಾಢ ಶುಕ್ರವಾರ, ಮೊದಲನೇ ಶುಕ್ರವಾರ ಆದಂಥ ಕಾರಣ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿದ್ದಾರೆ. ಮೊನ್ನೆನೂ ಕೂಡ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ದೇವಿ ದರ್ಶನ ಪಡೆದುಕೊಂಡಿದ್ರು. ಇವತ್ತು ಕೂಡ ಬಂಡಿ ಮಕ್ಕಳಮ್ಮ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ದೇವರ ದರ್ಶನವನ್ನು ಸಹ ಪಡೆದುಕೊಂಡು ಬಂದಿದ್ದಾರೆ. ತುಂಬಾ ಜನರು ಕೂಡ ಕನ್ನಡ ಧಾರಾವಾಹಿಗಾಗಿ ಕಾಯ್ತಾ ಇದ್ದಾರೆ. ಭವ್ಯ ಅವರು ಕೆಲವಷ್ಟು ನಿಯಮವನ್ನು ಉಲ್ಲಂಘನೆ ಮಾಡಿದ್ರಂತೆ. ಸೊ ಹೀಗಾಗಿ ಧಾರಾವಾಹಿ ಆರಂಭ ತಡ ಆಗ್ತಾ ಇದೆ. ಪ್ರಯತ್ನವನ್ನ ಪಡ್ತಾ ಇದ್ದಾರೆ ಟೀಮ್ ಮೆಂಬರ್ಸ್. ಸಿಕ್ಕಾಪಟ್ಟೆ ನಂಬಿಕೆ, ಕಾನ್ಫಿಡೆನ್ಸ್ ಕೂಡ ಇತ್ತು. ಆದರೆ ಈ ರೀತಿ ಆಗುತ್ತೆ ಅಂತ ಯಾರು ಕೂಡ ನಿರೀಕ್ಷೆ ಸಹ ಮಾಡಿರಲಿಲ್ಲ. ಎಸ್ಪೆಷಲಿ ಭವ್ಯ ಅವರು ಕೂಡ ಅಷ್ಟೇ ಚೆನ್ನಾಗಿರುವಂಥ ಟೈಮಲ್ಲಿ, ಅಂದರೆ ಶೂಟಿಂಗ್ 15 ದಿವಸ ಕೂಡ ಕಂಪ್ಲೀಟ್ ಆಗಿಬಿಟ್ಟಿತ್ತು. ಮತ್ತೆ ಧಾರಾವಾಹಿ ಡೇಟನ್ನು ಕೂಡ ಅನೌನ್ಸ್ ಮಾಡ್ತಾರೆ. ಬಟ್ 10 ದಿನಗಳಾದರೂ ಕೂಡ ಧಾರಾವಾಹಿ ಬರ್ತಾರೆ. 8 ಗಂಟೆಗೆ ಕನ್ನಡ ಧಾರಾವಾಹಿ ಶುರುವಾಗುತ್ತಂತೆ. ಬಟ್ ಅತಿ ಶೀಘ್ರದಲ್ಲಿ ಅಂತ ಹೇಳ್ತಾರೆ. ಡೇಟ್ ಇನ್ನೂ ಕೂಡ ಅನೌನ್ಸ್ ಮಾಡಿಲ್ಲ. ನೋಡೋಣ. ಎಲ್ಲರೂ ಕೂಡ ಆಲ್ the best ಅಂತ ವಿಶ್ ಮಾಡಿ. ಸುದೀಪ್ ಸರ್ ಕೂಡ ಬೆಸ್ಟ್ ವಿಶಸ್ ಅನ್ನ ತಿಳಿಸ್ತಾರೆ. ಆಶೀರ್ವಾದ ಮಾಡಿದ್ದಾರೆ, ಒಳ್ಳೇದಾಗ್ಲಿ ಅಂತ ಕೂಡ ವಿಶ್ ಮಾಡಿದ್ದಾರೆ ಭವ್ಯ ಅವರಿಗೆ.